ಗೌರವ ಕೊಡ್ತಕ್ಕಂಥ ಕಾರ್ಯಕ್ರಮ ಮಾಡಿರೋದಂದ್ರೆ ಇದ ಕಾಲೇಜ್ ಅಂತ ಹೇಳಿದ್ರೆ ಅತಿಶಯೋಕ್ತಿ ಆಗ್ಲಾರ್ದ.
ಒಬ್ಬ ಶಿಕ್ಷಕನಾಗಿ ಯಾವ ಥರ ಇರಬೇಕು ಅಂತ ಬೆಳಗ್ಗೆಯಿಂದ ಸಂಜೆ ತನಕ ನಮ್ಮ ಮಕ್ಕಳಿಗೆ ಮಾರ್ಗದರ್ಶನ ಮಾಡ್ತಾರೆ.
Excel PU college ನಮಗೆ ಉತ್ತಮ ಆಯ್ಕೆ ಅಂತ ಅನ್ನಿಸ್ತು.
ತುಂಬಾ ಗೌರವಪೂರ್ವಕವಾಗಿ ನಮ್ಗೆ ಇನ್ವೈಟ್ ಮಾಡಿದ್ರು.
ನಾನು ಸುಮಂತ್ ಕುಮಾರ್ ಜೈನ್ ಅವರಿಗೆ ತುಂಬ ಹೃದಯದ ಧನ್ಯವಾದಗಳನ್ನು ಅರ್ಪಿಸ್ತಾ ಇದ್ದೇನೆ.
ಫಸ್ಟ್ ನಾವು ಬಂದಾಗ ಈ ಕಾಲೇಜ್ ನೋಡಿ ನಮ್ಗ ಬಹಳಷ್ಟು ಇಷ್ಟ ಆಯ್ತು.
ನಮ್ಮ ಮಕ್ಕಳು ನಮಗಿಂತ ಮೇಲ್ಮಟ್ಟಕ್ಕೆ ಬೆಳಿಬೇಕು ಅನ್ನೋದು ಎಲ್ಲ ತಂದೆ ತಾಯಿ ಆಸೆನೇ ಇರುತ್ತೆ.
ಅದಕ್ಕೆ ನನ್ನ ಹ್ಯಾಟ್ಸ್. ಸಂಭ್ರಮದಿಂದ ಸಂತೋಷದಿಂದ ಕುಣಿದಾಡುವ ಎಲ್ಲ ಬಂಧುವರ್ಗದವರನ್ನು ಇಲ್ಲಿ ಕಾಣ್ಬೋದು.
ನಾನು ಗುಲ್ಬರ್ಗಾದಿಂದ ಬಂದಿದ್ದೀನಿ.
ಇಷ್ಟೊಂದು ದೊಡ್ಡ ಸಂಸ್ಥೆಯನ್ನು ನಿರ್ವಹಿಸುವುದು ಹೇಳಿದ್ರೆ ಸುಲಭ ಅಲ್ಲ.
ನಿಮ್ಗೆ ಯಾವುದೇ ಒಂದು ಹೆದರಿಕೆ, ಭಯ ಯಾವುದು ಇಲ್ಲದೆ ನಿಮ್ಮ ಮಕ್ಕಳನ್ನು ಇದೇ ಕಾಲೇಜಿಗೆ ಸೇರಿಸಿ.
ಇಲ್ಲ ಹಂಗಲ್ಲ, ಯಜಮಾನನೇ ಇಲ್ಲಿರ್ತಾರೆ.
ಇವತ್ತು ಎಕ್ಸೆಲ್ ಶಿಕ್ಷಣ ಸಂಸ್ಥೆಯಲ್ಲಿ ಗುರು ನಮನ ಕಾರ್ಯಕ್ರಮ ನಡೀತಾ ಇದೆ. ನಮ್ ಜೊತೆ ಒಬ್ರು ಗುರು ಇದ್ದಾರೆ, ಬಹಳಷ್ಟು ಶಿಕ್ಷಣ ಕ್ಷೇತ್ರದಲ್ಲಿ ಸಾಧನೆ ಮಾಡಿದವರು, ಅದೆಷ್ಟೋ ಮಕ್ಕಳ ಕನಸಿಗೆ ಬೆಳಕಾದವರು. ಅವರ ಹತ್ರ ಕೇಳೋಣ, ಅವರ ಶಿಕ್ಷಣ ಜೀವನ ಹೇಗಿತ್ತು, ಶಿಕ್ಷಕಿಯಾಗಿ ಅವರೆಷ್ಟು ಒಂದು ನೆನಪುಗಳನ್ನ ತಕೊಂಡಿದ್ದಾರೆ, ಎಷ್ಟು ಮಕ್ಕಳಿಗೆ ಒಂದು ಭರವಸೆಯನ್ನ ನೀಡಿದ್ದಾರೆ ಅನ್ನುವಂಥದ್ದು ಅವರ ಮಾತಲ್ಲೇ ಕೇಳೋಣ. ಮ್ಯಾಮ್, ನಿಮ್ಮ ಹೆಸರು ಮತ್ತೆ ನೀವು ಇವತ್ತು ನಿಮ್ಮ ಮೊಮ್ಮಗಳು ಇಲ್ಲಿ ಕಲಿತಾ ಇದ್ದಾರೆ, ನೀವು ಒಂದು ಗೌರವವನ್ನ ಪಡೆದಿದ್ದೀರಿ, ಈ ಒಂದು ಖುಷಿಯ ಸಂದರ್ಭದ ಬಗ್ಗೆ ಏನ್ ಹೇಳ್ತೀರಾ ನಮ್ಗೆ?
ಯಾವಾಗ್ಲೂ ಯಾವುದೇ ಒಂದು ವಿಷಯಕ್ಕೆ ಭಾಗ್ಯವೂ ಬೇಕು, ಯೋಗವೂ ಬೇಕು, ಯೋಗ್ಯತೆ ಅದೆಲ್ಲ ನನಗೆ ಇವತ್ತು ಸಿಕ್ಕಿತ್ತು. ಅದೊಂದು ಸಂಭ್ರಮ ನನಗೆ ಸಿಕ್ಕಿದ್ದು ಹೇಗೆ? ಈ ಶಾಲೆಯ ಅಧ್ಯಕ್ಷರು ಸುಮಂತ್ ಕುಮಾರ್ ಜೈನ್ ಅವರು ಒದಗಿಸಿಕೊಟ್ಟಿದ್ದಾರೆ. ಅಲ್ಲದೆ ಈ ಶಾಲೆಯ ಪ್ರಾಂಶುಪಾಲಕರು, ಬೋಧಕ ವರ್ಗದವರು ನನಗೆ ಈ ಒಂದು ಅವಕಾಶವನ್ನು ಕೊಟ್ಟಿದ್ದಾರೆ. ನಾನು ಅವರಿಗೆ ಯಾವಾಗಲೂ ಆಭಾರಿ, ಚಿರಋಣಿ. ಯಾವುದೇ ಇಂಥ ಒಂದು ದೊಡ್ಡ ಕೆಲಸ ಮಾಡಬೇಕಾದ್ರೆ ಅದಕ್ಕೆ ಹೃದಯದ ಅರಿವು ಬೇಕು. ಹೃದಯದ ಅರಿವು ಧಾರಾಳತನ ಇದ್ರೆ ಮಾತ್ರ ಇಂಥ ಕೆಲಸವನ್ನು ಮಾಡಲಿಕ್ಕೆ ಸಾಧ್ಯ. ಯಾವಾಗಲೂ ಇಷ್ಟೊಂದು ದೊಡ್ಡ ಸಂಸ್ಥೆಯನ್ನು ನಿರ್ವಹಿಸುವುದು ಹೇಳಿದ್ರೆ ಸುಲಭ ಅಲ್ಲ, ಒಬ್ಬನಿಂದ ಅಂತೂ ಸುಲಭ ಅಲ್ಲ. ಇಷ್ಟು ಅಚ್ಚುಕಟ್ಟಾಗಿ, ಇಷ್ಟು ಒಂದು ಸಾಮರಸ್ಯದಿಂದ ಈ ಸಂಸ್ಥೆಯನ್ನು ಬೆಳೆಸ್ಬೇಕು ಹೇಳಿದ್ರೆ ಅದಕ್ಕೆ ನನ್ನ ಹ್ಯಾಟ್ಸ್.
ನಿಜವಾಗ್ಲೂ ನಿಮ್ಮ ಖುಷಿಯ ಮಾತುಗಳ ಜೊತೆಗೆ ಮ್ಯಾಮ್, ನೀವು ಒಂದು ಶಿಕ್ಷಕಿ ಆಗಿದ್ದಾಗ ಒಂದು ಮಕ್ಕಳ ತುಂಟತನ, ಅವ್ರು ತಪ್ಪು ಮಾಡಿ ಸಿಕ್ಬಿದ್ದಿರೋದು, ಅದ್ರಲ್ಲಿ ನೀವು ಅವರನ್ನ ಕ್ಷಮಿಸಿರುವಂತ ರೀತಿ, ಯಾವ್ದಾದ್ರು ಒಂದು ಮೆಮೊರಿ, ಯಾವ್ದಾದ್ರು ಒಂದು ಕಥೆ ಇದ್ರೆ ನಮ್ಗೆ ಹೇಳ್ತೀರಾ?
ನಾನು ಒಮ್ಮೆ ಒಂದನೇ ತರಗತಿಗೆ ಹೋದೆ. ಒಂದನೇ ತರಗತಿ ಹೋಗಿ ಆಗ್ಲೇ ಸೇರಿದ ಮಕ್ಕಳು ಸರಿಯಾಗಿ ಕನ್ನಡ ಎಲ್ಲ ಬರುವುದಿಲ್ಲ. ಅಂತ ಸಂದರ್ಭದಲ್ಲಿ ನಾನು ವಿದ್ಯಾರ್ಥಿ ಹತ್ರ ಕೇಳಿದೆ, ನಿನ್ನ ಹೆಸರೇನು ಮಗು?
ನನ್ನ ಹೆಸರು ಶ್ರೀಪತಿ ಹೇಳಿದ. ಏನು ತಿರುಪತಿಯ ಕೇಳಿದ್ದೆ ನಾನು. ಇಲ್ಲ, ನನ್ನ ಹೆಸರು ಶ್ರೀಪತಿ ಹೇಳಿದ. ಹಾ, ಸಿರಿಪತಿ ನಿನ್ನ ಹೆಸರು. ಅಲ್ಲ ಟೀಚರ್, ನನ್ನ ಹೆಸರು ಶ್ರೀಪತಿ ಹೇಳಿ. ಹಾ, ಹಾಗಾದ್ರೆ ಸಿರಿಪತಿ ಅಂತ. ಟೀಚರ್ ಇರ್ ಮಿತ್ತ ಸಾಲೆಡ್ ಕಲ್ಪ ಬರ್ ಇರೆಗ ಗೊತ್ತು ಜಿಂದುಂಡ ಯಾನ್ ನಂಬುವೆನಾ, ಎನ್ನ ಪುದರ್ ಇರೆ ಗೊತ್ತುಂಡು, ಇರ್ ಪಕ್ಕಡೆಗೆಂದ ಸುಳ್ಳು ಅನ್ಪಿನಿ. ಆಮೇಲೆ ಆ ಮಗು ಕೇಳಿತ್ತು ನನ್ನ ಹತ್ರ, ಟೀಚರ್ ಇರ್ನ ಇಲ್ಲೋಲು ಮಗು ಬಾಲೆ ನನ್ಗೆ ಮನೇ ಇಲ್ಲಲ್ಲ, ನಟ್ಟು ನಗಲೆಗ್ಲ ಡೇರೆ ಉಂಡು, ಹಾ ಇರೆಗಿಲ್ಲಿಜ್ಜು ಪಂಡ ಯಾನ್ ನಂಬುವೆನ, ಇಂಕ ಇಲ್ಲುಂಡು ಮಗ, ನಿನ್ನಲ್ಕನೆ ನನ್ಗೂ ಮನೆ ಉಂಟು ಹೇಳಿದೆ. ಅರ್ಧ ಕನ್ನಡ ಅರ್ಧ ತುಳು ಮಾತನಾಡುದು, ಆಗ ತಾನೇ ಸೇರಿದ ಮಕ್ಕಳಲ್ವಾ. ಮಕ್ಕಳು ಯಾವಾಗ್ಲೂ ಹೆಡ್ಡರಲ್ಲ, ಮಕ್ಕಳು ಯಾವಾಗ್ಲೂ ಪ್ರತಿಭಾವಂತರೇ, ಒಂದಲ್ಲ ಒಂದು ವಿಧದಲ್ಲಿ ಅವರ ಪ್ರತಿಭೆಯನ್ನು ತೋರಿಸ್ತಾರೆ. ಇಷ್ಟೆಲ್ಲ ಹೇಳ್ಬೇಕಾದ್ರೆ ಮಗು ಪ್ರತಿಭಾವಂತನೇ ಆಗಿರ್ಬೇಕಲ್ಲ. ಬರೀಲಿಕ್ ಬರ್ಲಿಲ್ಲ, ಓದ್ಲಿಕ್ ಬರ್ಲಿಲ್ಲ ಹೇಳಿದ ಕೂಡಲೇ ಆ ಮಗುವನ್ನು ನಾವು ಹಿಂದೆ ಇದ್ದಾನೆ, ದಡ್ಡ, ಹಾಗೆ ಹೀಗೆ ಅಂತ ಹೇಳುವ ಹಾಗಿಲ್ಲ. ಒಬ್ಬ ಪ್ರತಿಭಾವಂತ ಮಗು, ಆ ಪ್ರತಿಭೆಯನ್ನು ಅವರ ಮನಸ್ಸಿನ ಒಳಗಿದ್ದ ಒಂದು ಪ್ರಜ್ಞೆಯನ್ನು ಹೊರ ತೆಗೆಯುವುದು ಅಧ್ಯಾಪಕರಿಗೆ.
ಸರ್, ಮ್ಯಾಮ್, ಇವಾಗ ನಮಗೋಸ್ಕರ ಒಂದು ಯಾವ್ದಾದ್ರು ಒಂದು ಹಾಡು ಹೇಳ್ತೀರಾ?
ಪ್ರಾಥಮಿಕ ಹಾಡ
ಹೌದು, ದಯವಿಟ್ಟು
ಯಾವುದು ಅಂದ್ರೆ, ನಮ್ಮದಾದ ಭಾಷೆಯು ನಿಮ್ಮದಾದ ಭಾಷೆಯು ಚೆಲುವಾದ ಕನ್ನಡವು ಅಲ್ಲವೇನು, ಇದು ನಮ್ಮದಾದ ಭಾಷೆಯು ಅಲ್ಲವೇನು, ನಮ್ಮದಾದ ಭಾಷೆಯು ನಿಮ್ಮದಾದ ಭಾಷೆಯು ಚೆಲುವಾದ ಕನ್ನಡವು ಅಲ್ಲವೇನು, ಗಿರಿಗಳ ಒಡಲಿನ ಗಾಂಭೀರ್ಯವು ನದಿಗಳ ಬಳುಕಿನ ವೈಯಾರವು ತುಂಬಿಹುದು ಕನ್ನಡದ ಗರ್ಭದಲ್ಲಿ, ವೀರರ ತೋಟವು ಶೃಂಗಾರ ಕಾವ್ಯವು ಅಡಗಿಹುದು ಕನ್ನಡದ ಗರ್ಭದಲ್ಲಿ, ನಮ್ಮದಾದ ಭಾಷೆಯು ನಿಮ್ಮದಾದ ಭಾಷೆಯು ಸೊಗಸಾದ ಕನ್ನಡವೂ ಅಲ್ಲವೇನು, ಇದು ನಮ್ಮದಾದ ಭಾಷೆಯೂ ಅಲ್ಲವೇನು.
ಯಾವ್ದಾದ್ರು ಒಂದು ಹಾಡು.
ನಾನು ಸುಮಂತ್ ಕುಮಾರ್ ಜೈನ್ ಅವರಿಗೆ ತುಂಬ ಹೃದಯದ ಧನ್ಯವಾದಗಳನ್ನು ಅರ್ಪಿಸ್ತಾ ಇದ್ದೇನೆ. ಯಾಕೆ ಹೇಳಿದ್ರೆ, ಆಸ್ ಅ ಪ್ಯಾರೆಂಟ್ ನಾವೊಂದು 10th class ಆದ್ಮೇಲೆ ನಮ್ಮ ಮಕ್ಕಳು ಎಲ್ಲಿಗೆ ಹೋಗುದು, ಏನ್ ಮಾಡ್ಬೇಕು ಎಲ್ಲ ತುಂಬಾ ಟೆನ್ಷನ್ಸ್ ಇರ್ತದೆ. ನಾವು ಇಲ್ಲಿಂದ ಮಂಗಳೂರು, ಬೆಂಗಳೂರು ಎಲ್ಲಾದ್ರೂ ಒಳ್ಳೆ ಸ್ಕೂಲ್ ಉಂಟಾ ಅಂತ ಸರ್ಚ್ ಮಾಡುದೇ ನಮ್ದು ಕೆಲಸ ಆಗ್ತದೆ ನಮ್ಮ ಮಕ್ಕಳು 10th ಆದ ಕೂಡಲೇ. ಸೊ ಹಾಗೆ ನಾನು ಕೂಡ ಸರ್ಚ್ ಮಾಡಿ ಮಂಗಳೂರು, ಬೆಂಗಳೂರಲ್ಲೆಲ್ಲ ಕಾಲೇಜ್ ನೋಡ್ತಾ ಇದ್ದೆ. ಮತ್ತೆ ನೋಡುವಾಗ ಅಂದ್ರೆ ಎಕ್ಸೆಲ್ PU college ತುಂಬಾ ಎಕ್ಸಲೆಂಟ್, ಇದು ಎಜುಕೇಶನ್ ಅಲ್ಲಿ ಎಕ್ಸಲೆಂಟ್ ಸಿಸ್ಟಮ್ ಅಂತ ಹೇಳ್ಬೋದು. Excel is a system of excellent education ಅಂತ ನಾನೊಂದು ಲೋಗೋ ಮಾಡುವ ಅಂತ ಇದ್ದೇನೆ. ನಂಗೆ ತುಂಬಾ ಖುಷಿ ಆಗ್ತಾ ಉಂಟು. ಯಾಕೆ ಹೇಳಿದ್ರೆ ಮುಂಚೆ ನಂಗೆ ಮದುವೆ ಆಗಿ 20 ವರ್ಷ ಆಯ್ತು. ನನ್ನ ಗಂಡನ ಬಾಯಲ್ಲಷ್ಟೇ ಗುರುವಾಯನಕೆರೆ ಶೈನಿಂಗ್ ಆಗಿತ್ತು. ಈಗ ಸುಮಂತ್ ಕುಮಾರ್ ಜೈನ್ ಅವರು ಎಕ್ಸೆಲ್ ಇನ್ಸ್ಟಿಟ್ಯೂಟ್ ಮಾಡಿ ಎಲ್ಲ ಮಕ್ಕಳಿಗೆ ಮತ್ತೆ ಗುರುವಾಯನಕೆರೆ ಹೆಸರನ್ನೇ ಪ್ರಸಿದ್ಧಿ ಮಾಡಿದ್ದಾರೆ. ಅದಕ್ಕೆ ನಂಗೆ ತುಂಬಾ ಸಂತೋಷ ಆಗ್ತಿದೆ. ಈ ಒಂದು ಊರಿಗೆ ಒಳ್ಳೆ ಹೆಸರು ಕೊಟ್ಟಿದ್ದಾರೆ. ಅಂದ್ರೆ ನಮ್ದು ಒಂದು ಗುರುವಾಯನಕೆರೆ ಒಳ್ಳೆ ರೆಕಗ್ನೈಸೇಷನ್ ಆಗಿದೆ ಈಗ ಇದು PU ಕಾಲೇಜಿನಿಂದ. ಮುಂಚೆ ಖಾಲಿ ಸೈನ್ಸ್ ಇತ್ತು. ನನ್ನ ಮಗಳನ್ನು ನಾನು ಈ ಸಲ ಕಾಮರ್ಸ್ PU ಕಾಲೇಜಿಗೆ ಹಾಕಿದ್ದೇನೆ ಇಲ್ಲೇ. ನಂಗೆ ಕಾಮರ್ಸ್ ಅಲ್ಲಿ ಒಳ್ಳೆ ಮ್ಯಾನೇಜ್ಮೆಂಟ್ ಕಲಿಸುವಂತಹ ಕೋರ್ಸ್ ಯಾವ್ದುಂಟು ಎಲ್ಲ ನಾನು ಸರ್ಚ್ ಮಾಡುವಾಗ ಆಕ್ಚುಲಿ ಇಲ್ಲಿ ಇರ್ಲಿಲ್ಲ. ಈ ಸಲದಿಂದ ಇದು ಫಸ್ಟ್ ಬ್ಯಾಚ್ ನನ್ನ ಮಗಳದ್ದು. ಎಲ್ಲರೂ ಪೇರೆಂಟ್ಸ್ ನಿಮ್ಗೆ ಯಾವುದೇ ಒಂದು ಹೆದರಿಕೆ, ಭಯ ಯಾವುದು ಇಲ್ಲದೆ ನಿಮ್ಮ ಮಕ್ಕಳನ್ನು ಇದೇ ಕಾಲೇಜಿಗೆ ಸೇರಿಸಿ ಅವರ ಭವಿಷ್ಯವನ್ನು ಉಜ್ವಲಗೊಳಿಸ್ತಾರೆ ಅಂತ ಹೇಳಲಿಕ್ಕೆ ಬಯಸ್ತೇನೆ.
ನಮಸ್ಕಾರ, ನನ್ನ ಹೆಸರು ಶೈಲಜಾ ಪತ್ತಾರ್ ಅಂತ. ನಾನು ಗುಲ್ಬರ್ಗಾದಿಂದ ಬಂದಿದ್ದೀನಿ. ನಾನು ಈ ಗುರುವಂದನಾ ಕಾರ್ಯಕ್ರಮ ಇದೆ ಅಂತ ಹೇಳಿದಾಗ, ಸರ್ ನಮಗೆ ಕಾಲ್ ಮಾಡಿ ಹೇಳಿದಾಗ ತುಂಬ ಖುಷಿ ಅನ್ನಿಸ್ತು. ಓಕೆ, ನಮ್ಮ ಮಕ್ಕಳನ್ನ ನಾವು ಇಲ್ಲಿ ಬಿಟ್ಟಿದ್ದೀವಿ, ದೂರ ದೂರ ಇದ್ರೂ ಪರವಾಗಿಲ್ಲ, ಆದರೂ ನಮಗೆ ಇಲ್ಲಿನ ಎಜುಕೇಷನ್ ಸಿಸ್ಟಮ್ ಆಯಿತು, ಎಲ್ಲ ಊಟದ ವ್ಯವಸ್ಥೆ ಇರ್ಬೋದು, ಒಂದು ಇವರ ಎಲ್ಲ ಪೇರೆಂಟ್ಸ್ ಜೊತೆ ಒಂದು ಕಮ್ಯುನಿಕೇಷನ್ ಇರ್ಬೋದು, ಅದನ್ನೆಲ್ಲ ನೋಡಿ ನಮಗೆ ತುಂಬಾ ಖುಷಿ ಆಯಿತು. ಅದೇ ಥರನೇ ನಾವು ಇಲ್ಲಿ ಬಂದು ಏನು ಸನ್ಮಾನ ಮಾಡಿದ್ರಲ್ಲ, ಆ ಸನ್ಮಾನ ಮಾಡಿಸ್ಕೊಂಡಿದ್ದಕ್ಕೂ ನನಗೆ ತುಂಬಾ ಖುಷಿ ಆಯಿತು. ಮಕ್ಕಳನ್ನ ಒಂದು ಸಹ ಮಾತಾಡ್ಸಿದ್ವಿ, ಎಲ್ಲ ಥರ ಚೆನ್ನಾಗಿ ಅನ್ನಿಸ್ತು. Thank you.
ತುಂಬಾ ಚೆನ್ನಾಗಾಯ್ತು ನೋಡಿ. ಯಾವುದೇ ಶಿಕ್ಷಣ ಸಂಸ್ಥೆ ಕೂಡ ಆಗಿದ್ರು ಕೂಡ ಮಕ್ಕಳನ್ನ ಒಂದು ಉನ್ನತ ಮಟ್ಟಕ್ಕೆ ಏರ್ಸೋದು ಹೌದು, ಅವರ ಪೋಷಕರನ್ನ ಕೂಡ ಕರೆದು ಸನ್ಮಾನ ಮಾಡುವಂತ ಕೆಲಸವನ್ನ excelcollege ಮಾಡಿದೆ. ಅದ್ರ ಬಗ್ಗೆ ನೀವೇನ್ ಹೇಳಕ್ ಇಷ್ಟಪಡ್ತೀರಾ?
ಹೌದು ಮ್ಯಾಮ್, ಅದು ಒಂಥರ ನನಗೇನು ಅನ್ನಿಸ್ತಂದ್ರೆ, ಈಗ ಅವರು ಈಗ ಮಕ್ಕಳು, ಎಲ್ಲ ಮಕ್ಕಳು ಇರ್ತಾರೆ, ಅಂದರೆ ಎಲ್ಲ ವೃತ್ತಿಯಲ್ಲಿರುವಂಥ ಮಕ್ಕಳು ಇಲ್ಲಿ ಓದ್ತಿರ್ತಾರೆ. ಅದರಲ್ಲಿ ಸ್ಪೆಷಲ್ ಆಗಿ ಈಗೇನು ಶಿಕ್ಷಕರ ದಿನಾಚರಣೆ ಏನು ಮಾಡಿದ್ರು, ಈ ಸೆಪ್ಟೆಂಬರ್ ತಿಂಗಳಲ್ಲಿ ಬರುವಂಥ ಈ ಶಿಕ್ಷಕರ ದಿನಾಚರಣೆಗೆ ಸ್ಪೆಷಲ್ ಆಗಿ ನಮ್ಮೆಲ್ಲ ಶಿಕ್ಷಕರನ್ನು ಕರೆದು ಏನು ಆಹ್ವಾನಿಸಿ ನಮ್ಮನ್ನು ಸನ್ಮಾನ ಮಾಡಿದ್ರು, ಅದಕ್ಕೆ ನಾವು ತುಂಬಾ ಹೆಮ್ಮೆ ಪಡ್ತಿದ್ದೀವಿ. ಸೊ ಈ ಕಾಲೇಜಿನ ಎಲ್ಲ ಆಡಳಿತ ಮಂಡಳಿ ಇರ್ಬೋದು, ಸರ್ ಇರ್ಬೋದು, ಎಲ್ಲ ಒಂದು ಶಿಕ್ಷಕ ಸಿಬ್ಬಂದಿ ವರ್ಗದವ್ರು ಇರ್ಬೋದು, ಎಲ್ಲರೂ ನಮ್ಮನ್ನು ತುಂಬಾ ಆತ್ಮೀಯರಾಗಿ ನೋಡಿಕೊಂಡ್ರು. ಅದಕ್ಕೆ ನಾವು ತುಂಬಾ ಖುಷಿ ಪಡ್ತೀವಿ. Thank you.
ಈಗ ನೀವು ಚಿಕ್ಕವರಿದ್ದಾಗ ನಿಮ್ಗೊಂದ್ ಕನಸಿರುತ್ತೆ, ನಾನ್ ಹೀಗಾಗಿರ್ಬೇಕಿತ್ತು, ಹೀಗಾಗ್ಬೇಕಿತ್ತು ಅನ್ನುವಂಥದ್ದು. ಆ ಕನ್ಸನ್ನ ಈಗ ನಿಮ್ಮ ಮಕ್ಕಳ ಜೊತೆ ನೀವು ಕಾಣ್ತಾ ಇದ್ದೀರಾ. ಅಂತ ಕನ್ಸು ಏನ್ ಈಗ ನಿಮ್ಮ ಮಗು ಜೊತೆ ನೀವು ಕಾಣ್ತಾ ಇರುವಂತದ್ದು? ಯಾವ ಉನ್ನತ ಸ್ಥಾನಕ್ಕೆ ಹೋಗ್ಬೇಕಂದ್ರೆ ನಿಮ್ಮ ಟೈಮಲ್ಲಿ ಯಾವ್ದೋ ಒಂದು ಕಷ್ಟ ಇರುತ್ತಪ್ಪ, ಬೇಕಾಗಿರುವಂತ ಸೌಲಭ್ಯಗಳು ಸಿಕ್ಕಿರೋದಿಲ್ಲ, ಅದನ್ನ ನೀವು ಮಗನಿಗೆ ಕೊಡ್ಬೇಕು ಅಥವಾ ನಿಮ್ಮ ಮಗಳಿಗೆ ಕೊಡ್ಬೇಕು ಅಂತ ಅನ್ಕೊಂಡಿರ್ತೀರಲ್ಲ, ಅದ್ರ ಒಂದ್ ಬಗ್ಗೆ ಹೇಳೋದಾದ್ರೆ.
Yes ma'am, yes. ಯಾಕಂದರೆ ನಾವು ಚಿಕ್ಕವ್ರು ಇರ್ಬೇಕಾದ್ರೆ ಇಷ್ಟೊಂದು ಸೈನ್ಸ್ ಟೀಚರ್ಸ್ ಇರ್ಬೋದು ಅಥವಾ ಕಾಲೇಜಸ್ ಇರ್ಬೋದು ಅಥವಾ ಇಂಥ ಎಜುಕೇಷನ್ ಸಿಸ್ಟಮ್ ಇರ್ಬೋದು, ಆಗಿನ ಕಾಲದಲ್ಲಿ ಇರಲಿಲ್ಲ. ಅವಾಗ ನಾವು ಒಂಥರ ಏನೋ ಒಂದು ಮಿಡ್ಲ್ ಕ್ಲಾಸ್ ಫ್ಯಾಮಿಲಿಯಿಂದ ಬಂದವರು. ನಾವು ಒಂದು ಈ ಹಂತಕ್ಕೆ ಬೆಳೆದೀವಿ ಅಂದರೆ ನಮ್ಮ ಮಕ್ಕಳು ನಮಗಿಂತ ಮೇಲ್ಮಟ್ಟಕ್ಕೆ ಬೆಳಿಬೇಕು ಅನ್ನೋದು ಎಲ್ಲ ತಂದೆ ತಾಯಿ ಆಸೆನೂ ಇರುತ್ತೆ. ಹಾಗೆ ನಮ್ಮ ಮಕ್ಕಳು ನಮ್ಮನ್ನು ಮೀರಿ ಬೆಳಿಬೇಕು ಅಥವಾ ಎಜುಕೇಷನ್ ಇರ್ಬೋದು, ಒಂದು ಹುದ್ದೆ ಇರ್ಬೋದು, ಅದಕ್ಕಿಂತ ಮೀರಿ ಬೆಳಿಬೇಕು ಅಂದರೆ ಈ PU Excel PU college ನಮಗೆ ಉತ್ತಮ ಆಯ್ಕೆ ಅಂತ ಅನ್ನಿಸ್ತು. ಅಂದರೆ ನಮ್ಮ ಮಕ್ಕಳು ಮುಂದೆ ನಾವು ನಮಗೆ ಡಾಕ್ಟರ್ ಆಗಬೇಕು ಅಂತ ಆಸೆ ಇತ್ತು, ಬಟ್ ನನಗೆ ಆಗಕ್ಕಾಗಲಿಲ್ಲ. ನನ್ನ ಮಗ ಮುಂದೆ ಓದಿ ಡಾಕ್ಟರ್ ಆಗಬೇಕು ಅಂತ ಅನ್ನೋದು ನನ್ನ ಆಸೆ.
ಸರ್, ನಿಮ್ಮ ಹೆಸರೇನು, ಯಾವ ಊರಿಂದ ಬಂದಿದ್ದೀರಾ, ಇದೇ ಕಾಲೇಜ್ಗೆ ನಿಮ್ಮ ಮಗುವನ್ನ ಸೇರಿಸ್ಬೇಕು ಅಂತ ಯಾಕೆ ಅನ್ಕೊಂಡ್ರಿ?
ಸರ್, ನನ್ನ ಹೆಸರು ವಾಸು ಹೆಬ್ಬಾರ್ ಅಂತ. ಕಾರವಾರ ಜಿಲ್ಲೆ ಅಂಕೋಲ ತಾಲೂಕಿನಿಂದ ಬಂದಿದ್ದೀನಿ. ಇಲ್ಲಿಂದ ಸುಮಾರು 300 ಕಿಲೋಮೀಟರ್ ಆ ಕಡೆ. ನನ್ನ ಮಗನನ್ನು ಎಕ್ಸೆಲ್ ಕಾಲೇಜಿಗೆ ಸೇರಿಸಿದ್ದೀನಿ. ಯಾಕೆ ಅಂತಂದರೆ ಒಳ್ಳೆ ಸಂಸ್ಕಾರ, ಒಳ್ಳೆ ಶಿಕ್ಷಣ ಮತ್ತು ಭವಿಷ್ಯದ ದೃಷ್ಟಿಯಿಂದ ವಿಚಾರ ಮಾಡುವಂಥ ಒಂದು ಶಿಕ್ಷಣ ಸಂಸ್ಥೆ. ಮತ್ತು ಯಾರು ನಮ್ಗೆ ಆದರ್ಶವಾಗಿರಬೇಕು ಅಂತಂದರೆ ಸುಮಂತ್ ಕುಮಾರ್ ಜೈನ್ ಅಂತವರು ಆದರ್ಶವಾಗಿರಬೇಕು. ಯಾಕೆಂತಂದರೆ ನಾವಿಲ್ಲಿ ಬಂದಾಗ ನೋಡ್ತೀವಿ ಅವರನ್ನು, ಒಬ್ಬ ಪಾಲಕರಾಗಿ, ಒಬ್ಬ ಶಿಕ್ಷಕನಾಗಿ ಯಾವ ಥರ ಇರಬೇಕು ಅಂತ ಬೆಳಗ್ಗೆಯಿಂದ ಸಂಜೆ ತನಕ ನಮ್ಮ ಮಕ್ಕಳಿಗೆ ಮಾರ್ಗದರ್ಶನ ಮಾಡ್ತಾರೆ. ನಾವು ಮನೆಯಲ್ಲಿ ಮಾಡೋಕ್ಕಾಗ್ದಿದ್ದನ್ನು ಇಲ್ಲಿ ಮಾಡ್ತಾರೆ. ತುಂಬ ಖುಷಿ ಆಗುತ್ತೆ.
ತುಂಬಾ ಖುಷಿ ಆಗುತ್ತೆ ಸರ್. ಈಗ ನಿಮ್ಮ ತುಂಬಾ ಜನರಿಗಿರುತ್ತೆ, ನಾವು ಪಡೆಯದೇ ಇರೋದನ್ನ ನಮ್ಮ ಮಕ್ಕಳಿಗೆ ನಾವು ನೀಡಬೇಕು, ನಾವು ಅದಕ್ಕೋಸ್ಕರ ಶ್ರಮಿಸ, ಬಹಳಷ್ಟು ಪೇರೆಂಟ್ಸ್ ಅದನ್ನೇ ಮಾಡೋದು. ಈಗ ನಿಮ್ಮ ವಿಚಾರದಲ್ಲಿ ನೋಡಿ, ನಾವು ಕಷ್ಟ ಅಂತ ಹೇಳಲ್ಲ, ಬಟ್ ಆದ್ರೂ ಕೂಡ ಒಂದು ಉತ್ತಮ ಎಜುಕೇಶನ್ ಕೊಡ್ಬೇಕು ಅಂದ್ರೆ ನಿಮ್ಮ ಕಷ್ಟ ಸ್ಟ್ರಗಲ್ ತುಂಬಾನೇ ಇರುತ್ತೆ. ನೀವು ಆ ವಿಚಾರದ ಬಗ್ಗೆ ಹೇಳೋದಾದ್ರೆ?
ಇಲ್ಲ, ನಮಗೆ ಮನೆಯಲ್ಲಿ ಮಕ್ಕಳನ್ನು ನಮ್ಮಲ್ಲಿ ಬೆಳೀತಾರೆ, ಆದರೆ ಈ ಮೊಬೈಲು ಇಂಥ ಸಂಸ್ಕೃತಿಗಳಿಂದ ಮತ್ತು ಹೊರಗಿನ ಪ್ರಪಂಚದಿಂದ ಮಕ್ಕಳು ಸ್ವಲ್ಪ ಹಾಳಾಗ್ತಾರೆ. ಆ ಸಂಸ್ಕೃತಿ ಈಗ ಸ್ವಲ್ಪ ಇದಾಗ್ತಾ ಇದೆ. ಅದಕ್ಕೆ ಇದು ಮಾಡ್ಬೇಕಂದ್ರೆ ಫಸ್ಟ್ ಇಯರ್ ಸೆಕೆಂಡ್ ಇಯರ್ದಲ್ಲಿ ಮಕ್ಕಳು ಯಾವಾಗಲೂ ಸ್ವಲ್ಪ ಬೇರೆ ಡೈರೆಕ್ಷನಲ್ಲಿ ಹೋಗೋದು.
ಹೌದು ಹೌದು
ಇಂಥ ಕ್ಯಾಂಪಸ್ಗಳಲ್ಲಿ ಇದ್ದರೆ ಅದು ಇಲ್ಲಿಯ ಲೆಕ್ಚರರ್ಸು ಎಲ್ಲ ಒಂದು ಪೇರೆಂಟ್ಸ್ ಏನು ಮಾಡಬೇಕು ಅದನ್ನು ಅವರು ಮಾಡ್ತಾರೆ.
ಹೌದು ಹೌದು,
ಹಾಗಿದ್ದಾಗ ಅದು ಎಷ್ಟು ಫೀಸ್ ಕೊಟ್ಟರು ಕಡಿಮೆನೇ. ನಮ್ಮ ಹತ್ರ ಮಾಡೋಕ್ಕಾಗದೇ ಇರೋದನ್ನು ಅವ್ರು ಮಾಡ್ತಾ ಇದ್ದಾರೆ. ಅಂಥ ಕಾಲೇಜಲ್ಲಿ ನಮ್ಗೆ ಸೇರಿಸಿರೋದು ನಮ್ಗೆ ಹೆಮ್ಮೆ ಅನಿಸ್ತಾ ಇದೆ.
ಹೆಮ್ಮೆ ಅನ್ಸುತ್ತೆ. ಈಗ ನಿಮ್ಮ ಮಗುವನ್ನ ಫಸ್ಟ್ ಇಲ್ಲಿ ಕಳ್ಸಿದಾಗ ನಿಮ್ಗೆ ತುಂಬಾ ಬೇಜಾರಾಗಿರುತ್ತೆ, ಮನೇಲಿ ಸ್ವಲ್ಪ ಕತೆ, ಆ ಫೀಲ್ ಹೇಗಿತ್ತು?
ಹಾಂ, ಎಚ್ ಈಶಾನ್ ಅಂತ IJ1, ಎಚ್ ಈಶಾನ್ ಅಂತ IJ1 batch. ಅವನನ್ನು ನಾವು ಒಂದು ದಿವಸ ಬಿಟ್ಟಿದ್ದಿದ್ದಿಲ್ಲ. ಇಲ್ಲಿ ಬಂದವಾಗ ಅಡ್ಜಸ್ಟ್ ಆಗ್ತಾನೆ ಇಲ್ಲೋ ಅಂದ್ರೆ ಒಂದ್ 2-3 ಮಂದಿ ಮಾತ್ರ ಹಾಕಿದ್ದಾರೆ ಉತ್ತರ ಕನ್ನಡದಿಂದ. ಅವ್ರು ಹೇಳಿದ್ರು ತುಂಬಾ ಚೆನ್ನಾಗಿದೆ ನೋಡ್ಕೊಂಡ್ ಬನ್ನಿ ಅಂತ. ನಾವಿಲ್ಲಿ ಬಂದವಾಗ ನಮ್ಗೆ ಇಲ್ಲಿಯ ಸಂಸ್ಕೃತಿ ಅರಿವಾಗ್ಬಿಡ್ತು. ಬಂದ್ ಕೂಡಲೇ ಊಟ ಮಾಡ್ರಿ, ನಮ್ಮ ಒಂದು ಮನೆಯಲ್ಲಿ ಹೇಗೆ ಸಂಬಂಧಿಕರು ಬಂದಾಗ ಕಾಣ್ತಾರಲ್ಲ ಆ ತರ ನೋಡ್ಕೊಂಡ್ಬಿಟ್ರು. ಅಯ್ಯೋ, ನಮ್ಮ ಮಗನ್ ಬೆಳೆಸಿದ್ರೆ ನಾವು ಪ್ರಪಂಚದಲ್ಲಿ ನಮ್ಮ ಮಗನೂ ಆ ತರ ಆಗ್ಬೋದಲ್ಲ ಅಂತ ಅನಿಸ್ತು.
ಹೌದು,
ಅದೇ ನಮ್ ಪ್ಲಸ್ ಪಾಯಿಂಟ್. ಇಲ್ಲಿ ಶಿಕ್ಷಕರು ಪ್ರತಿಯೊಬ್ಬರು, ಈ ಒಂದು ವಾರ್ಡನ್ಸ್ ಇರಲಿ, ಎಲ್ಲರೂ ಕೇರ್ ಕೊಡ್ತಾರೆ. ನಾವು ಮನೆಯಿಂದ ಫೋನ್ ಮಾಡ್ಬೇಕಂತಾನೆ ಇಲ್ಲ, ಅವರೇ ಮಾಡ್ತಾರೆ.
ಅಷ್ಟು ಒಂದು
ಆರಾಮಿಲ್ಲದೆ ಇರಲಿ, ಇದ್ರಲ್ಲಿ ಯಾವುದೇ ಇದ್ರೂ ತೊಂದರೆ ಇಲ್ಲ ಇಲ್ಲಿ.
ತೊಂದರೆ ಇಲ್ಲ, ಎಲ್ಲ ಆರಾಮ್.
ನಾವು ಅದಕ್ಕಾಗಿ ಬೇರೆಯವರಿಗೂ ಹೇಳ್ತಾ ಇದ್ದೀವಿ, excelcollege ಸೇರ್ಸ್ರಿ ನೋಡ್ರಿ ಅಂತ.
ನೋಡಿ, ನಿಮ್ಮ ಒಂದು ಮಾತೆ ಎಲ್ರಿಗೂ ಕೂಡ ಮಾದರಿ ಆಗುವಂಥದ್ದು.
ಆಗತ್ತೆ.
ಬಾಯಿಂದ ಬಾಯಿಗೆ ಹೋದ್ರೇನೆ ಅದೊಂದು ವಿಚಾರ ಎಲ್ಲಾ ಕಾಲೇಜ್ ಎಲ್ಲರಿಗೂ ಕೂಡ, ಹೆತ್ತವ್ರಿಗೂ ಕೂಡ ತಲುಪೋದಲ್ಲ.
ಎಲ್ಲ ಕಡೆ ಶಿಕ್ಷಣ ಸಂಸ್ಥೆಗಳಿರುತ್ತೆ. ಶಿಕ್ಷಣ ಸಂಸ್ಥೆಗಳನ್ನ ನಡೆಸೋರು ಯಾರೋ ಬೇರೆ ಕಡೆ ಇರ್ತಾರೆ.
ಹೌದು
ಇಲ್ಲ ಹಂಗಲ್ಲ, ಯಜಮಾನನೇ ಇಲ್ಲಿರ್ತಾರೆ.
ಯಜಮಾನ ಮನೆಯಲ್ಲಿದ್ದಾಗ ಹೇಗಿರುತ್ತೆ ಹೇಳಿ ಮನೆ, ಆ ಥರನೇ ಇರತ್ತೆ.
ಬಹಳ ಆ ತರನೇ ಇರುತ್ತೆ.
ತುಂಬ ಖುಷಿ ಅನ್ಸುತ್ತೆ.
ಮಾತಾಡೋಣ. ಅಮ್ಮ, ನಿಮ್ಮ ಮಗಳನ್ನ ಅಥವಾ ಮಗನನ್ನ ಇಲ್ಲಿ ಸೇರ್ಸಿದಿರಲ್ವಾ, ಇಷ್ಟು ಚೆನ್ನಾಗಿರುವಂತ ಕಾರ್ಯಕ್ರಮ ಎಕ್ಸೆಲ್ ಕಾಲೇಜ್ ನಲ್ಲಿ ನಡೀತು, ಏನ್ ಹೇಳ್ತೀರಿ ಇದ್ರ ಬಗ್ಗೆ?
ಇದೊಂದು ಶಿಕ್ಷಕರಿಗೆ ಒಂದು ಗುರುನಮನ ಅಂತಕ್ಕಂಥ ಒಂದು ಅಭೂತಪೂರ್ವವಾದಂಥ ಕಾರ್ಯಕ್ರಮ. ನಾವೆಲ್ಲ ದೂರ ದೂರಿಂದ ನಮಗೆ ಅವ್ರು ಇನ್ವೈಟ್ ಮಾಡಿ ಅಂದ್ರೆ ತುಂಬಾ ಗೌರವಪೂರ್ವಕವಾಗಿ ನಮ್ಗೆ ಇನ್ವೈಟ್ ಮಾಡಿದ್ರು. ಅದಕ್ಕೆ ನಾವು ಅವರ ಇನ್ವೈಟಿಗೆ ಒಂದು ಗೌರವ ಸೂಚಕ ಅಂತ ಹೇಳ್ಕೊಂಡು ಅಲ್ಲಿಂದ ಇಲ್ಲಿಗೆ ಬಂದಿದ್ದೀವಿ. ಭಾಳ ಖುಷಿ ಆಯ್ತು ನಮ್ಗೆ. ತುಂಬಾ ಚೆನ್ನಾಗಿರ್ತಕ್ಕಂಥ ಒಂದು ಕಾರ್ಯಕ್ರಮವನ್ನ ನಡೆಸ್ಕೊಟ್ರು ಸುಮಂತ್ ಜೈನ್ ಅವರು. ಅವರಿಗೆ ನಾವು ಈ ಒಂದು ಮೀಡಿಯಾದ ಮೂಲಕ ನಾವು ಅವರಿಗೆ ತುಂಬಾ ಧನ್ಯವಾದಗಳನ್ನು ಹೇಳಲಿಕ್ಕೆ ಇಷ್ಟಪಡ್ತೀವಿ.
ನಿಮ್ಮ ಮಗುನ ಇಲ್ಲಿಗೆ ಸೇರಿಸ್ಬೇಕು ಅಂತ ಯಾಕೆ ಅನ್ಕೊಂಡ್ರಿ ನೀವು?
ಇಲ್ಲಿ ಆಲ್ರೆಡಿ ನಮ್ದು ಸಿಸ್ಟರ್ ಮಗ ಓದ್ತಾ ಇದ್ದ ಮೇಡಮ್. ಇಂಟೀರಿಯರ್ ಹೇಗಿದೆ ಅಂತ ಹೇಳಿ ಅವನ ಕಡೆಯಿಂದ ನಾವು ಅಂದ್ರೆ ರಿಯಾಲಿಟಿ ಅರ್ಥ ಆಯ್ತು ನಮ್ಗೆ. ಚೆನ್ನಾಗೈತಿ, ನೀಟ್ CET ಎಲ್ಲ, ಆಮೇಲೆ ಟೀಚಿಂಗ್ ಫ್ಯಾಕಲ್ಟಿ ಎಲ್ಲ ಚೆನ್ನಾಗದಾರ ಅಂತ ಹೇಳಿ, ಆಮೇಲೆ ಊಟದ್ದು ಒಂದ್ ಸ್ವಲ್ಪ ಎಲ್ಲ ಚೆನ್ನಾಗೈತಿ ಅಂತಂದ್ರೆ ಅದಕ್ಕಾಗಿ ನಾವಿಲ್ಲ ಸೇರ್ಸಿದ್ವಿ.
ಹಾಕ್ಸಿದ್ರಿ. ಈಗ ನಿಮ್ಮ ಮಗುನ ಇಲ್ಲಿಗೆ ಹಾಕ್ಬೇಕು ಅಂತ ನೀವ್ ಯಾಕೆ ಅನ್ಕೊಂಡ್ರಿ?
ಮೇಡಮ್, ಫಸ್ಟ್ ನಾವು ಬಂದಾಗ ಈ ಕಾಲೇಜ್ ನೋಡಿ ನಮ್ಗ ಬಹಳಷ್ಟು ಇಷ್ಟ ಆಯ್ತು. ಆಮೇಲೆ ನಾವು ನಮ್ಮ ಮಗನಿಗೆ ಸುಮಾರು 25 ಕಾಲೇಜಲ್ಲಿ ಎಂಟ್ರೆನ್ಸ್ ಬರ್ಸಿದ್ವಿ. ಆ ಎಲ್ಲಾ ಕಾಲೇಜಿನಲ್ಲಿ ನಾವು ಸೆಲೆಕ್ಟ್ ಆಯ್ದ. ನಾವು ಆಳ್ವಾಸ್ ಮೋಸ್ಟ್ಲಿ ಅವತ್ತು ಆಳ್ವಾಸ್ ಮಾಡಿಸ್ಬೇಕಂತ ಬಂದಿದ್ವಿ. ಇಲ್ಲಿ ಬಂದ ಮೇಲೆ ಇಲ್ಲಿದ ವಾತಾವರಣ ಎಲ್ಲ ನೋಡಿ, ಸ್ಟಾಫ್ ನೋಡಿ, ಆಮೇಲೆ ಮೇನ್ ಸುಮಂತ್ ಜೈನ್ ಸರ್ ಅವ್ರ ಹೇಳೋದನ್ನೆಲ್ಲಾ ಕೇಳ್ಕೊಂಡು ನಮ್ಗೇನ್ ಅನಿಸ್ತು, ಇಂಥದ ಒಂದು ಕಾಲೇಜಲ್ಲಿ ಅಡ್ಮಿಷನ್ ಮಾಡಿಸ್ಬೇಕು ಅನಿಸ್ತು. ಆಮೇಲೆ ಅಡ್ಮಿಷನ್ ಮಾಡಿಸಿಂದ ನಮ್ಮ ಮಗು ಇಲ್ಲಿ ಹಾಸ್ಟೆಲ್ ಬಂತಲ್ಲ, ಹಾಸ್ಟೆಲ್ನಲ್ಲಿ ಮನಿಗಿಂತ ಹೆಚ್ಚು ಕಾಳಜಿ ಐತಿ. ಆದ್ರ ಕೆಲವೊಂದು ಊಟದ್ದವು ನಮ್ಮ ಪ್ಯೂರ್ ಉತ್ತರ ಕನ್ನಡ ಅಲ್ಲ, ಇಲ್ಲಿ ಊಟದ್ದು ಪ್ರಾಬ್ಲಮ್ ಆಕತಿ. ಆದ್ರೆ ಇವಾಗೆಲ್ಲ ಅಡ್ಜಸ್ಟ್ ಆಗ್ಯಾವ, ಆಗೈತಿ.
ಅಡ್ಜಸ್ಟ್ ಆಗುತ್ತೆ.
ಆಮೇಲೆ ಇವತ್ತಿನ ಕಾರ್ಯಕ್ರಮ ಅಂದ್ರೆ ಬಹಳಷ್ಟು ಖುಷಿ ಆಯ್ತು. ಮೋಸ್ಟ್ಲಿ ಯಾವ ಕಾಲೇಜಿನಲ್ಲಿ ಇಂಥ ಕಾರ್ಯಕ್ರಮವನ್ನ ಮಾಡಿರ್ಲಿಕ್ಕಿಲ್ಲ. ಅದರಲ್ಲಿ ಫಸ್ಟ್ ಆಫ್ ಆಲ್ ಮಾಡಿರೋದಂದ್ರೆ ಇಂಥ ಒಂದು ಶಿಕ್ಷಕರಿಗೆ ಗೌರವ ಕೊಡ್ತಕ್ಕಂಥ ಕಾರ್ಯಕ್ರಮ ಮಾಡಿರೋದಂದ್ರೆ ಇದ ಕಾಲೇಜ್ ಅಂತ ಹೇಳಿದ್ರೆ ಅತಿಶಯೋಕ್ತಿ ಆಗ್ಲಾರ್ದ. ಅದಕ್ಕಾಗಿ ನಾವು ಈ ಎಕ್ಸೆಲ್ ಪರಿವಾರದವ್ರು ಎಲ್ಲರಿಗೂ ತುಂಬಾ ಆಭಾರಿಯಾಗಿದ್ದೇವೆ ನಾವೆಲ್ಲರೂ.
Thank you.
Thank you.
ನಿಮಗೆ ಈ ಒಂದು excelcollege, ನಿಮ್ಮ ಮಗುನ ಈ ಕಾಲೇಜ್ಗೆ ಕಳಿಸ್ಬೇಕು ಅಂತ ಯಾಕೆ ಅನ್ಸ್ತು?
ಎಕ್ಸೆಲ್ ಕಾಲೇಜಿನಲ್ಲಿ ತುಂಬಾ ಟೀಚಿಂಗ್ ಚೆನ್ನಾಗಿದೆ, ಗುರುವೃಂದ ಚೆನ್ನಾಗಿದೆ. ಹಾಗಾಗಿ ಇಲ್ಲಿ ನೀಟು ಮತ್ತು CET ranking ನೋಡಿಕೊಂಡು ನಮ್ಮ ಮಗುನ ಇಲ್ಲೇ ಹಾಕಬೇಕು ಅನ್ನುವಂಥ ಕನಸು ನಾನು ಇಟ್ಕೊಂಡು ಇಲ್ಲಿ ಅಡ್ಮಿಷನ್ ಮಾಡಿಸಿದ್ದೀವಿ.
ಈಗ
ಹಾಗೆ ಚೆನ್ನಾಗಿ ಮಾರ್ಕ್ಸು ಕೂಡ ತೆಗಿತಾ ಇದ್ದಾನೆ.
ನಿಮ್ದೊಂದು ಕನ್ಸಿರುತ್ತೆ, ನೀವು ಚಿಕ್ಕವರಿದ್ದಾಗ ನಾನು ಹೀಗೆ ಇರ್ಬೇಕಿತ್ತು, ಇಷ್ಟು ಸೌಲಭ್ಯಗಳು ನಂಗೆ ಸಿಕ್ಕಿರ್ಲಿಲ್ಲ.
ನಾವು ಮಧ್ಯಮ ವರ್ಗದ ಕುಟುಂಬದವರು, ಇಂಥ ದೊಡ್ಡ ಕಾಲೇಜಲ್ಲಿ ಓದೋದು ನಮ್ ಕನಸಾಗಿತ್ತು. ಆ ಕನಸನ್ನು ನಮ್ಮ ಮಕ್ಕಳ ಮುಖ ನನ್ಸ್ ಮಾಡ್ಕೊಳಕ್ಕೆ ಪ್ರಯತ್ನ ಪಡ್ತೀವಿ.
ಬಹಳ ಒಳ್ಳೆ ಮಾತನ್ನ ಹೇಳಿದ್ರಿ. ನೋಡಿ, ಮಕ್ಕಳು ಚೆನ್ನಾಗಿ ಓದ್ಬೇಕು ಅಂತ ಹೇಳಿದ್ರೆ ಪೋಷಕರ ಸಪೋರ್ಟ್ ಬಹಳಷ್ಟು ಬೇಕಾಗುತ್ತೆ. ಓದುವ ಮಕ್ಕಳಿಗೆ ಬೆಸ್ಟ್ ಅಪರ್ಚುನಿಟಿ ಎಲ್ಲಿ ಸಿಗುತ್ತೆ ಅಂತ ಹೇಳಿದ್ರೆ ಅದು ಈ ಒಂದು ಚೆನ್ನಾಗಿರುವಂತಹ ಶಿಕ್ಷಣ ಸಂಸ್ಥೆಯಲ್ಲಿ, ಎಕ್ಸೆಲ್ ಶಿಕ್ಷಣ ಸಂಸ್ಥೆಯಲ್ಲಿ ಸಿಗುತ್ತೆ ಅಂತ ಹೇಳ್ತಾ ಕ್ಯಾಮ್ರಾ ಪರ್ಸನ್ ಚೇತನ್ ಜೊತೆಗೆ ನಾನು ಸಮೀಕ್ಷಾ ಶಿರ್ಲಾಲು, U PLUS TV, Ujire.
ಸತ್ಯ, ಸ್ಪಷ್ಟ, ನೇರ ಸುದ್ದಿಯೊಂದಿಗೆ U+ TV. ಇದು ಹೊಸತನದ ಸಂಕಲನ.
SDM multi speciality hospital Ujire. 200 ಹಾಸಿಗೆಗಳಿರುವ ಒಳರೋಗಿ ವಿಭಾಗದಲ್ಲಿ ರೋಗಿಗಳ ಬೇಡಿಕೆಗೆ ಅನುಗುಣವಾಗಿ 100 ಹಾಸಿಗೆಗಳ general ward, 38 semi special ward, 41 special rooms, 2 deluxe ward, 9 ಹಾಸಿಗೆಗಳಿರುವ ICU ಹಾಗೂ 10 ಡೇ ಕೇರ್ ಬೆಡ್ಗಳು ಲಭ್ಯವಿದೆ. ವೈಯಕ್ತಿಕ ಅನುಭೂತಿ ಶುಶ್ರೂಷೆ ಮತ್ತು ಕಡಿಮೆ ಅಡ್ಡ ಸೋಂಕಿನೊಂದಿಗೆ ಸುಸಜ್ಜಿತ ಕೇಂದ್ರ. ಶ್ರೀ ಧರ್ಮಸ್ಥಳ ಮಂಜುನಾಥೇಶ್ವರ ಮಲ್ಟಿ ಸ್ಪೆಷಾಲಿಟಿ ಆಸ್ಪತ್ರೆ, Ujire. ಸಂಪರ್ಕಿಸಿ 08256295611 ಅಥವಾ 08256295616 ಅಥವಾ 7760397878.